ಪಾಂಡವಪುರ ತಾಲೂಕಿನ ಲಕ್ಷ್ಮೀಸಾಗರ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಚುನಾವಣೆಯಲ್ಲಿ 11 ಸ್ಥಾನಗಳ ಪೈಕಿ 8 ಸ್ಥಾನಗಳನ್ನು ಗೆಲ್ಲುವ ಮೂಲಕ ರೈತ ಸಂಘದ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದಾರೆ. ಹಾಗೆಯೇ 3 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಜೆಡಿಎಸ್, ಕಾಂಗ್ರೆಸ್ ಹಾಗೂ ಬಿಜೆಪಿ ಮೈತ್ರಿಕೂಟ ಹೀನಾಯ ಸೋಲು ಕಂಡಿದೆ. ಸಾಲಗಾರ ಕ್ಷೇತ್ರದಿಂದ ಸಾಮಾನ್ಯ ವರ್ಗದಿಂದ LB Ravi, LN Kenchegowda, BCM A ವಿಭಾಗದಿಂದ LP Kumara, BCM B ವಿಭಾಗದಿಂದ LD Mahesh, SC ವಿಭಾಗದಿಂದ ನಾಗಬೋಯಿ, ಮಹಿಳಾ ಮೀಸಲು ಕ್ಷೇತ್ರದಿಂದ ವೀಣಾ ಹಾಗೂ ನಾಗರತ್ನ, ಸಾಲಗಾರರಲ್ಲದ ಕ್ಷೇತ್ರದಿಂದ LJ Hanumegowda ವಿಜೇತರಾಗಿದ್ದಾರೆ. ಹಾಗೆಯೇ ಜೆಡಿಎಸ್ನಿಂದ ಸಾಮಾನ್ಯ ವರ್ಗದ ಮರಿ ಚೆಲುವೇಗೌಡ, LC Krishnamurthy ಹಾಗೂ MD Girish ರವರು ವಿಜೇತರಾಗಿದ್ದಾರೆ. ಈ ಮೂಲಕ ರೈತ ಸಂಘದ ಅಭ್ಯರ್ಥಿಗಳು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಕೈ ಬಲಪಡಿಸಿದ್ದಾರೆ. ಈ ವೇಳೆ ನೂತನ ನಿರ್ದೇಶಕರನ್ನು ರೈತ ಸಂಘದ ಮುಖಂಡರಾದ ರಂಗಸ್ವಾಮಿ ಅವರು ಅಭಿನಂದಿಸಿ ಗೌರವಿಸಿದರು.
ವರ್ಷದಿಂದ ಒಂದು ಕುಟುಂಬ ಇದನ್ನ ಈ ಸಹಕಾರಿ ಸಂಘನ ಅವರ ಕಬ್ಜದಲ್ಲಿ ಇಟ್ಕೊಂಡಿದ್ರು. ಇವತ್ತು 40 ವರ್ಷ ಆದ ನಂತರ ಆ ಕಬ್ಜದಿಂದ ಬಿಡುಗಡೆ ಮಾಡಿ ಈ ಗ್ರಾಮ ಮತ್ತೆ ಅಕ್ಕಪಕ್ಕದ ಗ್ರಾಮಗಳು ಏನು ಈ ಸಹಕಾರ ಸಂಘದ ಪತ್ತಿನ ಸಂಘಕ್ಕೆ ಸೇರಿದಾವೆ, ಅವರೆಲ್ಲರಿಗೂ ಒಂದು ಒಳ್ಳೆ ರೀತಿನಲ್ಲಿ ನಾವು ಅಧಿಕಾರನ ಚಲಾಯಿಸಿ ನಮ್ಮ ಈ ಸಹಕಾರ ಸಂಘದಿಂದ ಏನೇನು ಅನುಕೂಲಗಳು ಅವ್ರಿಗೆ ಬೇಕೋ ಅವೆಲ್ಲ ನಾವು ಮಾಡ್ಕೊಡೋಕ್ಕೆ ನಮ್ಮ ಎಲ್ಲ ನಿರ್ದೇಶಕರು ರೆಡಿ ಇರ್ತಾರೆ. ಎಂಟು ಊರಲ್ವಪ್ಪ, ಎಂಟು ಊರಿನಿಂದ ಒಟ್ಟು 11 ಅಭ್ಯರ್ಥಿಗಳು ನಾವು ಹಾಕಿದ್ದು. 11 ಅಭ್ಯರ್ಥಿನಲ್ಲಿ ಇವತ್ತು 8 ಜನ ಪ್ರಚಂಡ ಜಯಭೇರಿ ಮಾಡಿದ್ದಾರೆ. 3 ಜನ ಮಾತ್ರ ನಮ್ಮ ಸ್ನೇಹಿತರು ಸೋಲ್ಬೇಕಾಯ್ತು. ಅದು ಮುಂದಕ್ಕೆ ಅವ್ರಿಗೂ ನಮ್ಮ ಕೈಲಿ ಆದದ್ನ ನಾವು ಏನ್ ಬೇಕು, ಈ ಸಹಕಾರ ಸಂಘ ಇರ್ಬೋದು, ಇನ್ನು ಇತರೆ ಚುನಾವಣೆಗಳು ಬರ್ತವೆ, ಅದ್ರಲ್ಲಿ ಅವ್ರಿಗೂ ನಮ್ಮ ಸಹಕಾರ ಕೊಟ್ಕೊಂಡು ನಾವು ಇದು ಮಾಡ್ತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಇದು ಒಂದು ಏನಿತ್ತು ಅದು ಇವತ್ತು ಒಂದು ಪಿಡುಗು ಬಿಟ್ಟೋಗಿದೆ. ಇದಕ್ಕೆ ಎಲ್ಲ ಮೂಲ ಕಾರಣ ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು ಮತ್ತೆ ರೈತರ ಸಂಘ ಮತ್ತೆ ಬಿ ರೇವಣ್ಣ, ಒಂದು ಕಾಂಗ್ರೆಸ್ಸು ಬಣ, ಬಿ ರೇವಣ್ಣ ಅವರ ಬಣ ಎಲ್ಲ ಸೇರ್ಕೊಂಡು ಇವತ್ತು ನಮ್ಗೆಲ್ಲ ಸಹಕಾರ ಕೊಟ್ಟರು. ಈ ಸಹಕಾರದಿಂದ ನಾವೆಲ್ಲ ಅವ್ರ ಸಹಕಾರದಿಂದ ನಾವು ಗೆದ್ದಿದ್ದೀವಿ. ಮತ್ತೆ ನಮ್ಮ ಗ್ರಾಮದ ಜನತೆ ಮತ್ತೆ ಅಕ್ಕಪಕ್ಕದ
ಹೆಚ್ಚಾಗಿ ಇದರಲ್ಲಿ 40 ವರ್ಷದಿಂದ ಏನು ಹಗರಣ ನಡೆದವೆ, ಇದೆಲ್ಲನೂ ನಮ್ಮ ರೈತರು ನಮ್ಮ ಒಡಗೂಡಿ ನಾವು ಮಾಡಿ ತೋರಿಸ್ತೀವಿ.
ಅಣ್ಣ, ಸುಮ್ಮನಿರಣ್ಣ, ಮಧ್ಯೆ ಮಾತಾಡೋಣ, ಮಧ್ಯೆ ಸ್ಟಾರ್ಟ್ ಮಾಡಿ ಅಣ್ಣ, ಸರಿಯಾಗಿ ಕೇಳ್ತಾನೆ ನಮ್ಗೆ ಆಮೇಲೆ. ಎಲ್ಲ ವಾಯ್ಸ್ ಇದಾಗುತ್ತೆ. ಮಾತಾಡ್ಬೇಡ, ಸುಮ್ಮನೆ ಅಣ್ಣ, ವಸಂತು. ಮಾತಾಡೋಣ. ನಿಧಾನವಾಗಿ ಮಾತಾಡು ಮೈ. ಮೊದ್ಲಿಂದ ಅವೆಲ್ಲ ಡಿಸ್ಟರ್ಬ್ ಆಗುತ್ತೆ. ಹಾ, ಮಾತಾಡೋಣ.
ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ ಅಂತ ಈ ಮೂಲಕ ತಮ್ಮಲ್ಲಿ ಎಲ್ರಿಗೂ ದರ್ಶನ್ ಪುಟ್ಟಣ್ಣ ಮತ್ತು KS ಪುಟ್ಟಣ್ಣನವರಿಗೆ ಈ ಒಂದು ಸುಸಂದರ್ಭದಲ್ಲಿ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನಾನು.
ಏನು ಫುಲ್ಲು ಫುಲ್ಲು ಮಾತಾಡಿದ್ರೆ ಫೋನ್ ಕೇಳ್ಕೊ, ಯಾವಾಗ್ಲೂ ಒಂದೇ. ಸುಮ್ಮನೆ ಇರ್ಬೇಕು. ನಮ್ಮ ಹತ್ರ
123 ಓಟೆ ಪಕ್ಷಿ ಹೊಡೆದ ಮೊನ್ನೆ ಒಡೆಯ.
ಪಕ್ಷಿ ಹೊಡೆದ್ಬಿಟ್ನಂತೆ ಅವನ್ ಬೇರೆ.
ಸದ್ಯ ಯಾಕೆ ಹಾಕಿದ್ಯೇನ?
ಏಯ್.
ಮಾತಾಡ್ಬಿಡ್ರಿ ಅಣ್ಣ, ಸೈಲೆಂಟ್ ಸ್ವಲ್ಪ ಅಣ್ಣ.
ಈ ದಿನ ಲಕ್ಷ್ಮೀಸಾಗರ ಸಾಗರ ಪತ್ತಿನ ಸಹಕಾರ ಸಂಘದಲ್ಲಿ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಈಗ 40 ವರ್ಷದ ಇತಿಹಾಸ ಇದು. 40 ವರ್ಷದಿಂದ ಒಂದು ಕುಟುಂಬ ಇದನ್ನ ಈ ಸಹಕಾರಿ ಸಂಘನ ಅವರ ಕಬ್ಜದಲ್ಲಿ ಇಟ್ಕೊಂಡಿದ್ರು. ಇವತ್ತು 40 ವರ್ಷ ಆದ ನಂತರ ಆ ಕಬ್ಜದಿಂದ ಬಿಡುಗಡೆ ಮಾಡಿ ಈ ಗ್ರಾಮ ಮತ್ತೆ ಅಕ್ಕಪಕ್ಕದ ಗ್ರಾಮಗಳು ಏನು ಈ ಸಹಕಾರ ಸಂಘದ ಪತ್ತಿನ ಸಂಘಕ್ಕೆ ಸೇರಿದಾವೆ, ಅವರೆಲ್ಲರಿಗೂ ಒಂದು ಒಳ್ಳೆ ರೀತಿನಲ್ಲಿ ನಾವು ಅಧಿಕಾರನ ಚಲಾಯಿಸಿ ನಮ್ಮ ಈ ಸಹಕಾರ ಸಂಘದಿಂದ ಏನೇನು ಅನುಕೂಲಗಳು ಅವ್ರಿಗೆ ಬೇಕೋ ಅವೆಲ್ಲ ನಾವು ಮಾಡ್ಕೊಡಕ್ಕೆ ನಮ್ಮ ಎಲ್ಲ ನಿರ್ದೇಶಕರು ರೆಡಿ ಇರ್ತಾರೆ. ಎಂಟು ಊರಲ್ವಪ್ಪ, 8 ಊರಿನಿಂದ ಒಟ್ಟು 11 ಅಭ್ಯರ್ಥಿಗಳು ನಾವು ಹಾಕಿದ್ದು. 11 ಅಭ್ಯರ್ಥಿನಲ್ಲಿ ಇವತ್ತು 8 ಜನ ಪ್ರಚಂಡ ಜಯಭೇರಿ ಮಾಡಿದ್ದಾರೆ. 3 ಜನ ಮಾತ್ರ ನಮ್ಮ ಸ್ನೇಹಿತರು ಸೋಲ್ಬೇಕಾಯ್ತು. ಅದು ಮುಂದಕ್ಕೆ ಅವ್ರಿಗೂ ನಮ್ಮ ಕೈಲಾದದ್ನ ನಾವು ಏನ್ ಬೇಕು, ಈ ಸಹಕಾರ ಸಂಘ ಇರ್ಬೋದು, ಇನ್ನು ಇತರೆ ಚುನಾವಣೆಗಳು ಬರ್ತವೆ, ಅದ್ರಲ್ಲಿ ಅವ್ರಿಗೂ ನಮ್ಮ ಸಹಕಾರ ಕೊಟ್ಕೊಂಡು ನಾವು ಇದು ಮಾಡ್ತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಇದು ಒಂದು ಏನಿತ್ತು ಅದು ಇವತ್ತು ಒಂದು ಪಿಡುಗು ಬಿಟ್ಟೋಗಿದೆ.
ಏನ್ ನಿಮ್ ಕುಣ್ಕೋರಿ.
ಇದಕ್ಕೆ ಎಲ್ಲ ಮೂಲ ಕಾರಣ ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು ಮತ್ತೆ ರೈತರ ಸಂಘ ಮತ್ತೆ ಬಿ ರೇವಣ್ಣ, ಒಂದು ಕಾಂಗ್ರೆಸ್ಸು ಬಣ, ಬಿ ರೇವಣ್ಣ ಅವರ ಬಣ ಎಲ್ಲ ಸೇರ್ಕೊಂಡು ಇವತ್ತು ನಮ್ಗೆಲ್ಲ ಸಹಕಾರ ಕೊಟ್ಟರು. ಈ ಸಹಕಾರದಿಂದ ನಾವೆಲ್ಲ ಅವ್ರ ಸಹಕಾರದಿಂದ ನಾವು ಗೆದ್ದಿದ್ದೀವಿ. ಮತ್ತೆ ನಮ್ಮ ಗ್ರಾಮದ ಜನತೆ ಮತ್ತೆ ಅಕ್ಕಪಕ್ಕದ
ಹೆಚ್ಚಾಗಿ ಇದರಲ್ಲಿ 40 ವರ್ಷದಿಂದ ಏನು ಹಗರಣ ನಡೆದವೆ, ಇದೆಲ್ಲಾನು ನಮ್ಮ ರೈತರು ನಮ್ಮ ನಮ್ಮ ಒಡಗೂಡಿ ನಾವು ಮಾಡಿ ತೋರಿಸ್ತೀವಿ.
ತಾಣ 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 ಅಣ್ಣ ಸುಮ್ಮನಿರಣ್ಣ, ಮಧ್ಯೆ ಮಾತಾಡ್ರಣ್ಣ, ಮಧ್ಯೆ ಸ್ಟಾರ್ಟ್ ಮಾಡಿ ಅಣ್ಣ, ಸರಿಯಾಗಿ ಕೇಳ್ತಲ್ಲ ನಮ್ಗೆ. ಆಮೇಲೆ ಎಲ್ಲ ವಾಯ್ಸ್ ಇದಾಗುತ್ತೆ. ಮಾತಾಡ್ಬೇಡ ಸುಮ್ಮನಿರಣ್ಣ ವಸಂತ, ಮಾತಾಡ ನಿಧಾನವಾಗಿ ಮಾತಾಡು ಮೈ. ಮೊದ್ಲೇ ಶುರು ಮಾಡೋ ಮೊದ್ಲಿಂದ ಅವೆಲ್ಲ.
ಕೆಲಸ ಮಾಡಿರೋ ದೇಶದಿಂದ ಎಂಟು ಊರು ಷೇರುದಾರರೆಲ್ಲ ಸೇರಿ ಉನ್ನತವಾಗಿ ನಿಮಗೆ ಬೆಂಬಲ ನಾವು ಕೊಡ್ತೀವಿ, ನಿಲ್ಲಿಸಿ ನಮ್ಮ ಎಲ್ಲರೂ ಎಂಟು ಸ್ಥಾನದಿಂದ ಕಳಿಸಿದ್ದಾರೆ. ಅಲ್ಲಿ ಮೂರು ಸೋಲ್ ಕಂಡಿದ್ದಾವೆ. ಅವರು ನಮ್ಮ ಆತ್ಮೀಯ ಸ್ನೇಹಿತರೆಯ, ಅವ್ರಿಗೂ ಹೃತ್ಪೂರ್ವಕ ಹೇಳ್ತಾ ನಾವು ಇನ್ನು ಅನುಗುಣವಾಗಿ ಮಾಡ್ತೀವಿ. ಇನ್ನು ಮುಂದೆ ಷೇರುದಾರರಿಗೆ ಇನ್ನೂ ಹೆಚ್ಚಾಗಿ ನಾವು ಮಾಡಿ ಕೆಲಸವ ತೋರಿ ನಾವು ಈ ಮಾತನ್ನು ಮುಗಿಸ್ತಾ ಇದ್ದೀವಿ.
ಕಣ್ಣೀರ್ ಬರ್ತವಂತ ಹೇಳ್ಬೇಕು ನೀನು.